ಅವ್ವ ಶಿವನೇ ಭಗವಂತ. ಅಲ್ಲ ಜನಗಳು ಮನೇಲಿ ಈ ಥರ ಸುಳ್ಳು ತಟ್ಕೊಳ್ತಾನವ, ಇಂಥ ಮಕ್ಕಳುವೆ ಇಂಥ ಮಕ್ಕಳುವೆ ಹುಟ್ಟಬೇಕು ಕನ್ಬಿಡು. ನಾ ಮತ್ತೆ ಕರ್ಗೇಡಿ ಹೊಟ್ಟೆಲಿ. ಅವ್ವ ಯಾಕೆ ಏನಾಯ್ತು? ಬಾಣ ಇಲ್ಲಿ ಬಾಯ್ಲಿ, ಇವತ್ತೊಂದು ಕಾಲ್ತನ ಕಂಡಿಡ್ತೀನಿ ಬೇಗ. ಓ ಏನಂಗೆ ಮಾತಾಡಿ ಇದೇನು ಸರಿಯಾಗಿ ಹೇಳು. ಅಲ್ಲ ಕಣ್ಮಗ ನೋಡದ ಹೊಲ್ತಕ್ಕೆ ಅದೇನು ಮಾಡ್ತಾ ಇದ್ದಾನಂತ ಹೋದ್ನಲ್ಲ, ಹೋಯ್ತೀನಿ. ಅಲ್ಲ ಇವನು ಬಾಮೈದ ಬಂದವನೇ, ಬಾಮೈದನ್ಗೆ ಒಂದು ಕಂತೆ ದುಡ್ಡ ಕೊಡ್ತಾವನಲ್ ಮಗ. ಬಾಮೈದನ್ ಕೈಲಿ ಒಂದು ಕಂತೆ ದುಡ್ಡಿತ್ತು ಕಣ್ಮಗ. ಅಲ್ಲಿಗೆ ಬಂದಿದ್ದವನು ಹೊಲ್ತಕ್ಕೆ? ಇಲ್ಲಾರ ಪತ್ತೆ ಮಾಡ್ಕೊಬಿಡ್ತೀವಿ, ಇಲ್ಲಾರ ಗೊತ್ತಾಗೋಯ್ತದೆ ಅದಕ್ಕೆ ಬಂದವನೇ. ಬಂದ್ಬಿಟ್ಟು ಮಳ್ಳಂಗೆ ಗುಟ್ನಲ್ಲಿ ಇಸ್ಕೊ ಹೋಗೋನೆ. ಎಂಥ ಮನೆ ಹಾಳ್ರು ಗೊತ್ತು ನಿಮಗ, ಎಂಥ ಮನೆ ಹಾಳ್ರು ಅಂತ ಕಂಡಂಗೆ ಮನೆ ಹಾಳು ಮಾಡ್ಬಿಡ್ತಾರೆ. ಅಲ್ಲ ಯಾವ ಬುದ್ಧಿ ಕಲ್ತವನೇ ಇಲ್ಲಿ ನೋಡ್ರಿ, ನಿನಗೆ ಮದುವೆಗೆ ದುಡ್ಡಿಲ್ಲ ದುಡ್ಡಿಲ್ಲ ಕಾಸಿಲ್ಲ ಅಂತ ಪರದಾಡೋದು. ಬಾ ಮೈದನ್ ದುಡ್ಡು ಕೊಟ್ಟು ಕಳಿಸ್ತಾನೆ ನೋಡು, ಏನೋ ಎರ್ತಿಗೆ ಅದು ಇದು ಏನಾರು ಮಾಡಿಕ್ಲಿ ಅಂತವ ಕಡೆ, ಇಲ್ಲ ಅದ್ಯಾತು ಕೊಡ್ತಾ ಇದ್ದಾನ ಕಡೆ, ಇಲ್ಲ ಅವ್ನ ಸಮಸ್ಯೆ ತೀರ್ಸಕ್ಕೆ ಕೊಡ್ತಾ ಇದ್ದಾನ ಕಣೆ. ಇವತ್ತು ನಮ್ಮನೆ ಒಳಗೆ ಸಮಸ್ಯೆಗಳು ಹಾಸ್ಕೊಂಡು ಹೊಸ್ಕೊಂಡು ಮನೆ ಕಳಿಸ್ತಾವಲ್ಲ, ನಿನ್ಗೆ ಗೊತ್ತಾಗಕ್ಕಿಲ್ಲ ಇವನಿಗೆ. ಇವ್ನು ಹೇಗೆ ತೆಗಿಷ್ಟು ಬೆಂಕಿ ಕಾ, ಇವ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಾ. ಮುಳ್ಳು ನನ್ನ ಮಗ ನನಗೆ ಹೇಳ್ದಾನೆ ಏನು ಕಳ್ಳೆವರ ಇವನು, ಇವ್ನು ಕಳ್ಳೆವರ ಮಾಡ್ಬೇಕಾ ಇವನು? ಇವ್ನ ಜನ್ಮಕ್ಕೆ ಬೆಂಕಿ ಕಾ ಇವನ, ಇವನ ಜೀವಕ್ಕೆ ತೆಗಿಷ್ಟು ಬೆಂಕಿ ಕಾ. ನೋಡಿ ಯಾವ ಥರ ಕಳ್ಳ ಬುದ್ಧಿ ಕಲ್ತವನೇ ಕಳ್ಳ ನನ್ನ ಮಗ, ಕಿತ್ತೋದ್ ನನ್ನ ಮಗ. ನನಗೆ ಗೊತ್ತಿಲ್ಲ ಇವನ ಬುದ್ಧಿ. ಯಾವಾಗ ದುಡ್ಡು ಕಾಸು ಅಷ್ಟೊಂದು ಇರ್ತಿದ್ದು, ನಿನ್ನ ಮದುವೆ ಸುದ್ದಿ ಅಂದ ತಕ್ಷಣ ಕಾಸೇ ಇಲ್ಲ ಕಾಸೇ ಇಲ್ಲ ಅಂತವನೇ. ಎಲ್ಲನೂ ಎರ್ತಿ ಮನೆಗೆ ಓಡಿಸಿದ್ರೆ ಇನ್ನೇನಾದದು ಇನ್ನೇನಾದದು? ಸರಿ ಬಿಡು, ಅವನು ಮನೆ ಹಾಳು ಬುದ್ಧಿ ಚೆನ್ನಾಗಿ ಕಲ್ತವನೆ ಕಣ. ಅಲ್ಲಕನವ ಗೊತ್ತಾಯ್ಕಿಲ್ವಾ ಏನು ಎಷ್ಟು ದಿವಸ ಅವರೇ ಇದ್ರಂತ, ಮತ್ತು ಕಂಡ್ರೆ ಆಗ್ದೋದನಂಗಿದ್ದ ಈಗ ಹಿಂಗೆ ಆಡ್ತಿದನು. ಥೂ ಬಾಲಿ ಮಾರೋ ಮುಂಡೆ ಆ ನಡಿಪ ದೇವ್ರ ಕೈ ಮುಗಿಯ ಜಾಸ್ತಿ ಕಣ್ಮಗ. ಅವ್ರಿವ್ರು ಮಾಟ ಮಾಡಿಸಿ ವಸೀಕರಣ ಮಾಡ್ಕೊಬಿಟ್ಟ ನನ್ನ ಮಗನ. ಅವ್ವ ತಂಗಿ ಅಂದರೆ ಅಷ್ಟು ಜೀವ ಬಿಡ್ತಿದ್ದನು, ಬೇಗ ಬಿಟ್ಟಿಯಾಗಿ ನೋಡ್ತಾನೆ ಅಂದ್ರೆ ಅರ್ಥ ಮಾಡ್ಕೋ. ನನ್ನ ಮಗ ಒಸಿ ಆಸೆ ಮಾಡ್ತಿದ್ದ ನಮಗ, ಒಸಿ ಆಸೆ ಮಾಡ್ತಿದ್ನ, ಈಗ ಬೇಕೆ ಬಿಟ್ಟಿಯಾಗಿ ಹೋಗದೆ ಬೇಕಾ ಬಿಟ್ಟಿ. ಯೋಗ್ಯತೆಗೆ ಎಷ್ಟು ಬೆಂಕಿ ಕಾ. ಹಾಂ ಯಾವ ಥರ ನಮ್ಮ ಮನೆ ಹಾಳು ಮಾಡ್ತಾವ್ರೆ ನೋಡು, ಯಾವ ಥರ ಹಾಳು ಮಾಡ್ತಾವ್ರೆ ಅಂತ. ನಿಮ್ಮ ಅಪ್ಪ ಬರಲಿ ಹೇಳ್ತೀನಿ ವಿಷಯವ, ಹೇಳ್ಬಿಟ್ಟು ಕೇಳಿಯೋ ಇಲ್ಲ ನಾನು ಕೇಳಬೇಕು ಅಂತೀನಿ ಸುಮ್ಕಿರಿಗ. ಅಯ್ಯೋ ಅಪ್ಪ ಯಾಕಿಂತ ಹೆಚ್ಚು ಸುಮ್ ಕೂತ್ಕೋ. ಅಪ್ಪ ಅಪ್ಪ ಸರಿಗಿದ್ರೆ ಎಲ್ಲ ಸರಿಯಾಗಿರೋದು. ಅವ್ನ ಕೈಲಿ ಯಾವಾರ ಕೊಡ್ಬೇಕು ಅನ್ನೋದೇನಿತ್ತು, ಇವನೇ ಮಾಡೋನು. ಯಾವಾರ ಅವ್ನ ಕೈಲಿ ಕೊಟ್ಟು ಮಾಡಿಸ್ಬೇಕಾಗಿತ್ತ, ದುಡ್ಡು ಹೊಡ್ಕ ದುಡ್ಡು ಹೊಡ್ಕೊಳ್ಳಿ ಅಂದ್ಬಿಟ್ಟು ಈ ಅಪ್ಪನೇ ಮಾಡ್ಬೋದಾಗಿತ್ತಲ್ಲ ಯಾವಾರ್ವ. ನನ್ನ ಮಗನಿಗೆ ಬುಡ್ಕಂಡೆ ಬೇಡಕಲ್ಲ ಬೇಡ, ನಮ್ಮ ಯಾವಾರ ನಾವು ಮಾಡ್ಕೊಳ್ಳೋದ, ಅವ್ನ ಕೈಲಿ ಯಾವಾರ ಕೊಡೋದು ಅಂದರೆ ನನ್ನ ಮಗ ಕಲಿಯೋದು ಬೇಡವಾ, ಕಲ್ತ್ಕೊಳ್ಳಿ ಹಂಗೆ ಹಿಂಗೆ ಅಂದ್ಬಿಟ್ಟು ಮಗನ ಕೈಲಿ ಕೊಟ್ಟ. ಇವತ್ತು ನಮ್ಮನೆ ದುಡ್ಡು ತಗೊಂಡೋಗಿ ಕಂಡೋರು ತಿನ್ನಿಸ್ತಾವ್ ನೋಡು, ಎಷ್ಟು ಮಟ್ಟ ತಿನ್ನಿಸ್ತಾವನೆ ಅಂದ್ಬಿಟ್ಟು. ಹಿಂಗ ಬುದ್ಧಿ ಕಲಿಯೋದು, ಹಿಂಗೆ ನಿಮಗೆ ಕಲಿಯೋದು ಬುದ್ಧಿಯ, ಮನೆ ಹಾಳು ಬುದ್ಧಿಯ ಕಲಿತೀವಿ ಅನ್ಕೊಂಡು ಹಿಂಗೂ ಮನೆ ಹಾಳು ಬುದ್ಧಿ ಕಲ್ತ್ಕೊಂಡಾರ. ಇವತ್ತು ನಮ್ಮನೆ ಹಾಳು ಮಾಡ್ಕೊಂಡು ಅವ್ರ ಮನೆ ಉದ್ಧಾರ ಮಾಡಕ್ಕೆ ನಿಂತ್ಕೊಂಡಲ್ಲ ಇವನು. ಇವನು ಎಂತ ನನ್ನ ಮಗ ಇರ್ಬೇಕು ಹೇಳು ಮತ್ತೆ. ಕಾಣಕನವ ಅದು ಯಾವ ಬುದ್ಧಿ ಕಲ್ತಿದ್ದಾನೋ ಏನೋ. ಅಯ್ಯೋ ನಮ್ಗೆ ಯಾಕವ, ನನ್ನ ನಾನು ಯಾಕೆ ಮಾತಾಡನೆ, ನನ್ನ ಮಾತು ನನ್ನೇ ಮಾತಾಡ್ತಿಲ್ಲ ನಿನ್ನ ಮಗ, ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನು, ಮಾತಾಡ್ತಿಲ್ಲ ಕರುಬ್ಲಕನವ ನಿನ್ನ ಮಗ, ಇಂಥ ಕರುಬ್ಲ ಅಂತ ಗೊತ್ತಿತ್ತಿಲ್ಲ. ಒಳ್ಳೆ ಕಡೆಗೆ ಸೇರ್ಕತ್ತಾಳ ನಮ್ಮ ತಂಗಿ, ಒಳ್ಳೆ ಕಡೆಗೆ ಮದುವೆ ಆಯ್ತಾಳಲ್ಲ ಅಂತ ಒಟ್ಟೂರಿ. ಮತ್ತೆ ಅವ್ನು ಕೂತ್ಕೆ ಗಂಟ್ಲು ಹೋದೆ ಕಣವ, ವೀಸಾ ವೀಸಾ ತುಂಬ್ಕೊಂಡಿರೋ ನಾಗರಾವ್ ಅವನು ಏನು ಅನ್ಕೊಬಿಟ್ಟಿದ್ದೀಯ ಅವನ್ನ? ಅವನು ಯಾವಾಗ ಎರ್ತಿ ಬಸ್ರಿ ಅಂತ ಗೊತ್ತಾಯ್ತು, ಓ ಸಂಪಾದನೆ ಮಾಡಿ ಮಡ್ಗಕ್ಕೆ ಇಟ್ಕೊಬಿಟ್ಟ. ಹ್ಞೂ ಇನ್ನು ನಾವು ಲೆಕ್ಕಕ್ಕಿಲ್ಲ ಆಗೋಗಿವಿ ಮಗ. ಎರ್ತಿ ಅವ್ನ ಮಗುವೆ ಅವ್ನಿಗೆ ಮುಖ್ಯ ಆಗೋಗ್ರೆ ಇರಲಿ, ಅವನು ಆಡ್ಲಿ, ಅವನ ಆಟವ ನಮಗೂ ಗೊತ್ತು ಹೆಂಗೆ ಆಡಿಸ್ಬೇಕು ಅಂದ್ಬಿಟ್ಟು.
ಆಡ್ಲಿ ಆಡ್ಲಿ ಸುಮ್ಕಿರ್, ನಿಮಗೆ ಅದೆಷ್ಟು ಇಸ್ಕೊಂಡ್ ಆಡೋ ನೋಡ್ತೀನಿ ನಾನುವೇ. ಅದೆಷ್ಟು ಇಸ್ಕೊಂಡ್ ಆಡೋನು ನೋಡ್ತೀನಿ ಸುಮ್ಕಿರೀಗ. ಅದಂಗಾರಲ್ಲಿ ನಮ್ಮ ಮನೆ ದುಡ್ಡು ತಗೊಂಡು ಕೊಡ್ಬೇಕು ಅನ್ನೋದೇನಿದೆ ಅಲ್ಲಿಗೆ? ಅಲ್ಲಿಗೆ ಯಾಕೆ ಕೊಡ್ಬೇಕು ನಮ್ಮ ಮನೆ ದುಡ್ಡು ತಗೊಂಡೋಗಿ? ಬರ್ಲಿ ಇರು, ಬರ್ಲಿ.
ಶೋಭಾ, ಬೈಲೊಂಚೂರು ಇಟ್ಟಿ ಕೊಡು.
ಈ ಕೊಡಗವ, ಈ ಕೊಡಗು ಸಾಕಾಗಿ ಬಂದವನಲ್ಲ, ಇಟ್ಟಿಕ್ಕು.
ಇಲ್ಲ, ನೀನು ಸಾಕಾಗಿದ್ದಿ.
ಓ, ನೀನು ಹೊಸಿ ಸಾಕಾಗಿದೀಯ ನೀನು, ಕಡ್ದು ಕಟ್ಟೆ ಹಾಕಿದಿ.
ಏನು ಕೇಳಿ ಬಂದಿರೋದು ಮುಂಡೆ ನಿನಗೆ? ಸುಮ್ ಕೂತ್ಕೊಳ್ಳೋ. ಮನೆಗೆ ಬರೋಕೆ ಬಿಡಕ್ಕಿಲ್ವಲ್ಲ, ಬರೀ ಅದು ಇದು ಅದು ಇದು ಅಂತ ಬರೀ ವಟ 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 ಅನ್ನೋದೇ. ಏನು ಜೀವ ತೆಗಿತಡ ತೆಗೆ.
ನಾಕು, ನಾನು ಜೀವ ತೆಗಿತೀನಿ ಕತೆ ನಾನು ಸರಿ ಇಲ್ಲ ನಾನು ಸುಮ್ಕಿರು. ನೀನು ಮಾತ್ರ ಸರಿಯಾಗಿದೀಯ ನೀನು. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಅಲ್ಲ, ನಮ್ಮ ಮನೆ ಹಾಳಾಯ್ತಾ ಇದ್ರುವೆ ಕಣ್ಣು ಮುಚ್ಕೊಂಡು ಕೂತಿದ್ದಿಲ್ಲ ಯಾಕೊಂಬಿಟ್ಟೆ ಮಗನೇ.
ಮನೆ ಹಾಳಾಯ್ತದದು ಏನು ತಲೆ ಕೆಟ್ಟೋಗಿದ್ದು ನಿನಗೆ? ಮನೆ ಹಾಳು ಮಾಡ್ತಿರೋ ನೀನು, ನೀನೇ ಕಣ್ಣು ಮುಚ್ಕೊಂಡು ಕೂತಿರೋದು. ಅವೇನು ತಗೊಂಡೋಗ್ಬಿಟ್ಟು ಗೊತ್ತಿದ್ದ ಜಾಗಕ್ಕೆ ಸಿಕ್ಸ್ತಿರೋಳು ನೀನು. ನಮ್ಗೇನು ಹೇಳ್ತಾ ಇದೀನಿ ನೀನು?
ನನ್ನ ಮಗಳನ್ನ ಎಲ್ಲಿಗೆ ಸೇರಿಸ್ಬೇಕು ಎಲ್ಲಿಗೆ ಬಿಡ್ಬೇಕು ಅಂತ ನನಗೆ ಗೊತ್ತು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಅದನ್ನ ಬುಟಾಕು. ನೀನು ಮಗ ಮಾಡೋ ಕೆಲಸವ ನೀನು ಯಾಕೆ ಈ ಕೆಲಸ ಮಾಡಿ ಅಂತ ಕೇಳು ನೀನು. ನಮ್ಮನೆ ಏನು ಬಿಟ್ಟು ಬಿದ್ದಿದ ದುಡ್ಡು ತಗೊಂಡೋಗಿ ಬಾ ಮೈದನ್ ಕೊಡಕ್ಕೆ?
ಯಾವ ಬಾ ಮೈದನ್ಗೆ ಏನು ತಲೆ ಕೆಟ್ಟೋಗಿದೆ ನಿನಗೆ? ಏನಂಗೆ ಬೊಗಳಿಯ ನೀನು?
ನೀನು ಬೊಗಳ್ತೀರ ನಾಯಿ ಬೊಗಳಂಗೆ ನಾನೇನು ಬೊಗಳಿಗಿಗ್ಲಿ ನೀನು? ಬಾ ಮೈದನ್ಗೆ ದುಡ್ಡು ಕೊಟ್ಟಿರೋದು ನನ್ನ ಕಣ್ಣಾರ ನಾನೇ ನೋಡೀನಿ.
ಯಾವಾಗ?
ಹಾ, ಈಗ ಒಂದು ಅರ್ಧ ಗಂಟೆ ಮುಂದಾಗಿ.
ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ.
ಏನ ನನ್ನ ಜನ್ಮಕ್ಕೆ ಬೆಂಕಿ ಇಕ್ಕಿಯಾ? ಯಾಕೆ ಜನ್ಮಕ್ಕೆ ಬೆಂಕಿ ಇಕ್ಕಿಲ್ಲ? ಅದು ಹೆಂಗ್ಲ ಇಕ್ಲ ನೋಡ್ತೀನಿ.
ಮಾತ್ರ ಬೇಡ ನೋಡು, ನಾನು ಸಹಿಸ್ಕೊಂಡು ಸುಮ್ಕಿವ್ನಿ.
ಅವ ಏ ಭವತ್ತಗೆ ಅಪ್ಪ ಸುಮ್ಕಿರಪ್ಪ.
ಮತ್ತು ನೋಡ್ ಮಗ, ನೋಡಿ ಹೆಂಗೆ ಬೊಗಳೋಳು.
ಇರೋದು ಮಾತಾಡ್ತೇನೆ ಕಲ, ಇಲ್ದೋದಂಗೆ ಏನಾರು ಮಾತಾಡ್ತಾ ಇದ್ದೆ ನಾನು? ಇರೋ ವಿಷಯ ಮಾತಾಡ್ತೇನೆ ನಾನು.
ಏನು ಇರೋ ವಿಷಯ ಮಾತಾಡಿ ನೀನು? ಏನು ಇರೋ ವಿಷಯ ಮಾತಾಡಿ ನೀನು?
ಹ್ಞೂ, ನನ್ನ ಕಣ್ಣಾರ ನಾನೇ ನೋಡ್ದೆ, ಇಲ್ದೋದ್ ಮಾತಾಡ್ತಾ ಇಲ್ಲ ನಾನು. ನಿನ್ನ ಮಗ ಬಾಮೈದನ್ ಕರ್ಸ್ಬಿಟ್ಟು ದುಡ್ಡು ಕೊಟ್ಟಿದ್ದು ನೋಡ್ದೆ.
ನಿಮ್ಮ ಅವ್ವನಿನ, ನಿಮ್ಮ ಅವ್ವನ.
ಅದಕ್ಕೆ ಹಿಂಗಾಡಿ ನೀನು ಅದೇ ಕೊಡಿತಿದ್ಯಾ ಉಣ್ ನೀನು?
ಬಾಬಗೈ ಕಡೆಗೆ ಬಾಯ್ಲೆ ಮುಂಡೆ, ಸರಿಯಾಗಿ ಮಾಡ್ತೀನಿ ಅವಳ.
ಏನು ಮಾಡಿಯ ನೀನು? ಏನು ಮಾಡಿ ನೀನು? ನನಗೆ ಕೊಡ್ತೀಯ ನೀನು? ಇರೋದು ಮಾತಾಡಿದ್ನಲ್ಲ ಅತ್ಕ ಅತ್ ತಿಕ್ಕ ಉರಿತದ ನಿನಗೆ.
ಬಿಡ್ತೀನಿ ಸರಿಯಾಗಿ ಮರುವಾದಿಯ ಮುಂಡೆ ನಿನಗೆ, ದರ್ದ್ರ ಮುಂಡೆ ನಿನಗೆ, ಲೋಪರ್ ಮುಂಡೆ ಓಸಿಯಾ ಪ್ರತ್ಯಕ್ಷ ಪಕ್ಕಂಡ್ರು ಪ್ರಾಮಾಣಿಸ್ ನೋಡೋದು ಕಲಿಯೋ ಬಡ್ಡಿ ನೀನು.
ಅಲ್ಲ ಕಣಪ್ಪ, ಸರಿ ಬಿಡು. ಅಣ್ಣ ಯಾಕೆ ನಮ್ಮ ಮನೆ ದುಡ್ಡು ತಗೊಂಡೋಗ ಅವ್ನು ಕೊಡಬೇಕು? ಅವರಿಂದ ಏನು ಉಪಯೋಗ ಆಗಿದ್ದು ನಮಗೆ? ಓ, ತಿರ್ಗ ನೀನು ಅವ್ನು ಕೊಡೈತೀಯ ನೀನು? ಯಾಕಪ್ಪ ಹೊಡ್ದಿ ನೀನು ಅವನಿಗೆ? ಯಾಕೆ ಹೊಡ್ದೆ ನೀನು? ಓ ಸರಿ, ನೀನು ಪರವಾಗಿಲ್ಲ. ಅಲ್ಲ ಕಣಪ್ಪ, ಓ ಏನು ತಪ್ಪು ಹೇಳ್ತು? ಕಣ್ಣಾರ ನೋಡಿರೋದು ಕೇಳಿರೋದು, ಅದೇ ಹಂಗೆ ಮಾಡ್ಬೇಕು ಅವನು? ನಮ್ಮ ಮನೆ ದುಡ್ಡು ತಗೊಂಡೋಗ ಅವ್ರು ಕೊಡ್ಬೇಕು ಅನ್ನೋದು ಏನಿದ್ದು? ಅವ್ರದ್ದು ಏನಾರು ಅಂಗಡಿ ಇದೆ ನಮ್ಮದು? ನಮ್ಗೆ ಏನು ಉಪಯೋಗ ಮಾಡಿದಾರು? ಏನು ಏನಿದ್ದು ಅವ್ರದ್ದು?
ಏ ಬಾಯಿ ಮುಚ್ಚಿ ಕೂತ್ಕೋ. ಕಂಡಿರೋದೇ ಮಾತಾಡೋದು ಕಷ್ಟ, ಕಂಡಿಲ್ದವ್ದು ಮಾತಾಡಬೇಡ ನೀನು. ನಿಮ್ಮ ಅವ್ವನ ಜೊತೆ ಸೇರ್ಕೊಂಡು ಸೇರ್ಕೊಂಡು ನಿನ್ನ ಜೀವನಕ್ಕೆ ನೀನೇ ಬೆಂಕಿ ಹಚ್ಕೊತಾ ಇದ್ದೀ, ಹಚ್ಕೊ ನಮಗೇನು. ಓ ನೋಡಿದ್ರೆ ಒಯ್ದ ಪರದಾಡ್ತಾರಲ್ಲ ಅಂದ್ಬಿಟ್ಟು ತಕಳಿ ಬಾವ ಅಂತ ದುಡ್ಡು ತಂದದೆ, ಅವನಿಗೆ ಕೊಡಕ್ಕೆ ಹೋಗಿದ್ದಂತೆ ಇವಳು ಮಗ. ಇವನೇ ಪರದಾಡ್ಕೊಂಡು ಸಾಯ್ತಾ ಕುಂತವನೇ ದುಡ್ಡು ಕಾಸು ಒಂದ್ಸಕ್ಕೆ. ಈ ಸಮಯದಲ್ಲಿ ಅವ್ರಿಗೆ ದುಡ್ಡು ಕೊಟ್ಟಾನೆ ಇವನು, ಇದನ್ನೊಂಬ ಮತ್ತೆ.
ಉಂಕತ್ ಹೋಗು, ತಿರ್ಕೆ ಮುಂಡೆವು ತಿನ್ನಕ್ಕಿಟ್ಟ ಇಲ್ಲ ಅವು ಇವ್ನು ದುಡ್ಡು ತಂದು ಕೊಡ್ತಿದ್ರು. ನೀನು ಹೇಳ್ದಷ್ಟು ನಾನು ನಂಬ್ಕೋಬೇಕು ನಾನು ಈ ಮಾತ್ಕೊಳ. ಈಗ ಹೇಳ್ದ್ರೆ ಇದೊಳ್ಳೆ ಚೆನ್ನಾಗದೆ ಬಿಡು, ಒಳ್ಳೆ ನಗ್ ಬರೋ ಸೇವೇಕನ. ತಿರ್ಕೆ ಮುಂಡೆವು ತಿನ್ನಕ್ಕೆ ಇಟ್ಟಿಲ್ದಾನೆ ಸಾಯ್ತಾ ಕುಂತವೆ ಅವು ತಂದು ಇಲ್ಲಿ ಕೊಡಕ್ಕೆ ಬಂದಿದ್ವಾ ನಿನ್ನ ಮಗಂಗೆ ದುಡ್ಡ? ಯಾವ್ಯಾವ ನಾಟಕ ಆಡಿಯ ನೀನು? ಅಲ್ಲ, ನನ್ನ ಮಗಳಿಗೆ ಮದುವೆ ಮಡಿಕೋ ಅಂತ ಹೇಳಿವೆ ನೀನು. ನೀನು ಯಾಕೆ ನೀನು ಕೊಟ್ಟು ಕೊಡಕ್ಕೆ ಹೇಳ್ದೆ ನೀನು? ಹಾಂ,
ಓ ಹೇಳ್ದೆ ನಾನು, ಹೆಚ್ಚಾಗತ್ತಲ್ಲ ಕೊಡಪ್ಪ ನೀನು ಅಂತಲೇ ಹೇಳಿ. ನೀ ಏನೀಗ
ಮತ್ತೆ ಅದನ್ನ ಒಪ್ಕೋ, ಅದಕ್ಕಿಲ್ಲ ಅಂತ ಬೊಗಳಿಯ ನೀನು? ಇಲ್ಲ ಅಂತ ಯಾಕೆ ಮಾತಾಡಿ ನೀನು? ಇರೋದು ಒಪ್ಕೋಬೇಕು.
ಏನು ಒಪ್ಕೊಂಡರು? ಮಾನ ಮರುವುದಿಲ್ಲ ಮುಂಡೆ, ದರ್ದ್ರ ಮುಂಡೆ. ಹೊಸಿಗೆ ಕೇಳು, ಇಬ್ರು ಮಾತಾಡ್ತಾ ತೇವ್ರಿ ಮೇಲೆ ಕುಂತಿದ್ರು. ನಾನು ಅಷ್ಟಕ್ಕೆ ಹೋದೆ. ಅವು ಇದನ್ನ ಕೈಲೇ ದುಡ್ಡಿತ್ತು, ತಗೊಳ್ಳಿ ಬಾವ ತಗೊಳ್ಳಿ ಬಾವ ಅಂತ ಹಿಂಸೆ ಮಾಡ್ತಿತ್ತು. ಅದಕ್ಕೆ ಇವನು ಇಲ್ಲ ಬ್ಯಾಡಿ ಕಣ್ ಬಾವ, ನನ್ನ ದುಡ್ಡನ್ನು ಕೊಟ್ಟರು ಯಾರೋ ಹೇಳಿದೆ ಯಾರಿಗೋ ಮದುವೆ ದುಡ್ಡು ಒಂದದೇ ಕತೆ ಬಿಡಿ ಅಂತ ಇವ್ನು ಹೇಳ್ತಿದ್ದ. ನಾನುವೇ ನನಗಂತೂ ಮವ ತಗೊಳ್ಳಿ ಮದುವೆ ಖರ್ಚು ಬೇಕಾದ್ರೆ ಮಡಿಕಳಿ ಕೊಡಿರು ಹಿಂದುಳ್ದಿ ಅಂತ ಹಂಗಂತ ಮಾತುಕತೆ ಆಗದೆ ದೂರದಿಂದ ನೋಡ್ಕೊಂಬಂದ್ಬಿಟ್ಟು ಇವಳು ಹಿಂಗೆ ಬೊಗಳ್ತಾವಳ ಇವಳು. ಇವಳು ಎಂತವಳು ಇರ್ಬೇಕು ಇವಳು.
ಅಯ್ಯೋ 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 ಅಯ್ಯೋ, ಅವೆಲ್ಲ ನಾಟಕ, ಅವ್ರ ನಾಟಕಗಳು ನಿನ್ಗೆ ಏನು ಗೊತ್ತು? ಹೇಳಿರ್ತಾರೆ. ಇಬ್ರು ಮಾತಾಡ್ಕೊಂಡು ನಾನು ಹಿಂಗೆ ಅಂತೀನಿ, ನೀನು ಹಿಂಗೆ ಅನ್ನು ಅಂತವ. ಕ ಸುಮ್ ಕೂತ್ಕೋ ನೀನು ಬಾಯಿ ಮುಚ್ಕೊಂಡು. ಅವ್ರ ಬುದ್ಧಿಗಳು ನಿನ್ಗೆ ಏನು ಗೊತ್ತು? ಹಾಂ, ನನಗೇನಪ್ಪ, ನಾನು ಅವತ್ತೇ ಬಡ್ಕೊಂಡೆ, ಯಾವಾರವ ನೀನು ಮಾಡೋ ಮುಂಡೆ ಮಗನೇ ಅನ್ಕೊ ಕೊಡ್ಬೇಡ ನನ್ನ ಮಗಳು ಮದುವೆ ಗಂಟ, ಆಮೇಲೆ ಬೇಕಾದ್ರೆ ಏನಾರು ಹಾಡು ಬೆಳೆಸ್ಕೊಳ್ಳಿ, ಯಾವಾರ ನೀನು ಮಾಡು ಅಂತ ಬಡ್ಕೊಂಡೆ. ನನ್ನ ಮಾತು ನೀನು ಕೇಳಿದ್ರೆ ನನ್ನ ಕೈಲಿ ಯಾವಾರ ಕೊಟ್ಟಿರೋದಕ್ಕೆ ಇವತ್ತು ಎರ್ತಿ ಮನೆಗೆ ಎಲ್ಲ ಸಾಗಿಸ್ತಾವನೆ. ಸಾಗಿಸ್ಲಾಕ್ ನನಗೇನು, ಹೆಂಗಾರ ಹಾಳು ಮಾಡ್ಕೊಳ್ಳಿ ಹೇಳು. ನಾನೇ ತಲೆಗೆಡ್ಸ್ಕೊಳ್ಳೋದು ನಾನು ಕೆಲವ ಏನಾರು ಮಾಡ್ಕೊಳ್ಳಿ. ಅದು ಕೇಳಿದ್ಕೆ ನಾನು ಹೊಡೆಯಕ್ಕೆ ಬಂದೆ ನೀನು. ನಿನ್ನ ಕೈ ಕಲ್ಸಿದಾಗ ನೋಡ್ಕೊಂಡು ಅನ್ಭವಿಸ್ತೀಯ ನೀನು. ನೀನು ಅನ್ಭವಿಸ್ತೀಯ ನೋಡು ನೀನು. ನನಗೆ ನನಗೆ ಕೈ ಮಾಡಿದ್ಯಲ್ವಾ, ನೋಡ್ಕೊಂಡು ನೀನು ಅನ್ಭವಿಸ್ತೀಯ.
ಓನೇ ಬಾಯಿ ಮುಚ್ಕೊಂಡು ಅನ್ಬೋಸ್ತೀನಿ ಕಣ. ಲೋಪರ್ ಮಾಡ ನೀನ. ಇಲ್ದವ್ದು ಬೊಗಳ್ತಾಳೆ, ಇಲ್ದವದ್ದ ದರ್ದ್ರ ಬಡ್ಡಿ. ಮನೆಗೆ ಬರೋಕೆ ಬಿಡಕ್ಕಿಲ್ಲ, ಒಂಚೂರು ಇಟ್ಟು ಗೊತ್ತಿಲ್ಲ. ನಾವು ಮನೆಗೆ ಬಂದು ಬರೀ ಇದೇ ಕಿತಾಪತಿ ಉಳ್ದು. ಹ್ಞೂ, ಇದೇನತ್ತಗೆ.
ನೀನು ನೋಡ್ದೆ ಇಲ್ವ ನೀನು ದುಡ್ಡು ಕೊಟ್ಟಿದ್ದೆ? ನಾನೇ ಸುಳ್ಳು ಹೇಳನೆ, ಇವನೇನ ಬೊಗಳ್ತಾನೆ, ನಾನು ಸುಳ್ಳು ಹೇಳ ಮಗ. ನನ್ನ ಕಣ್ಣಾರ ನೋಡಿದೆ, ಅವ್ನ ಕೈಲಿ ಒಂದು ಕಂತೆ ದುಡ್ಡ ಹಿಡ್ಕೊಂಡು ಕುಂತಿದ್ದೆ ಬಾಮೈದ. ಅವ್ನ ತವೇಲಿ ಬಂದದ್ದು ಗಾರೆ ಕೆಲ್ಸಕ್ಕೆ ಹೋಗಂತವು ಕಂತ ಕಂತೆ ದುಡ್ಡು ಮಡಗಿದಾನ ಅವನು. ತಿರ್ಕೆ ನನ್ನ ಮಗ ಅವನು. ಈಗ ಕರ್ನಾರೆ ಮದುವೆ ಗಿದ್ವೆ ಮಾಡ್ಕೊಂಡು ಅಂತ ಎಲ್ಲಿ ಬಂದ ದುಡ್ಡು? ಏನೋ ಬಂದು ಗೋಳಾಟ ಹೇಳ್ಕೊಂಡವನೆ ಹಂಗೆ ಹಿಂಗೆ ಅಂತ. ಆಗ ಇವ್ನು ಕೊಟ್ಟವನೆ ಕಣ ಹೇಳು. ಯಾವ್ರೆಲ್ಲ ಪಿ ಇಸ್ಕೊಳ್ಳೋದು ಅಷ್ಟೇ ಕೊಟ್ಟಾರ ಅವರು ನಿನಗೆ. ಇವ್ನು ತ ಇಸ್ಕೊಂಡು ಅಷ್ಟಕ್ಕೆ ನಿಮ್ಮ ಅಪ್ಪ ಹೋಗನೆ, ಅದಕ್ಕೆ ಸುಮ್ಮನೆ ಕೊಟ್ಟಿರಂಗೆ ನಾಟಕ ಆಡಿರೋದು ಕತೆ ಹಾಕು ಇಬ್ರು ಸೇರ್ಕೊಂಡು. ಎಂತ ಮುಳ್ಳು ನನ್ನ ಮಕ್ಕಳು ಅಂತ ನನಗೂ ಚೆನ್ನಾಗಿ ಗೊತ್ತು ಕಣ. ಹೇಗೆ ತೆಗಿಷ್ಟು ಬೆಂಕಿ ಕ. ಓಹೋ, ಬಂದವನು ಇವನು ಮಗನ ಕಡೆ ಸಪೋರ್ಟ್ ಮಾಡ್ಕೊಂಡು. ಗೊತ್ತಾಗಿ ಸುಮ್ಕಿರು ಕಲಿಸ್ತಾನೆ ಮಗ. ಮಕ್ಕ ಕಲಿಸಿದ ಮೇಲೆ ತಾನು ಗೊತ್ತಾಗೋದು, ಈಗೇನು ಗೊತ್ತಾದದ್ದು? ದರದ್ರ ಮುಂಡೆ ಮಗನೇನ. ನಾನು ಹೊಡೆಯಕ್ಕೆ ಬಂದ, ನಾನು ಹೊಡೆಯಕ್ಕೆ ಬೇವರ್ಸಿ ನನ್ನ ಮಗ. ಇಳಿಸ್ತೀನಿ ಸರಿಯಾಗಿ ಮರುವಾದಿ ಸುಮ್ಕಿರಿಗೆ ನಾನು ಸುದ್ದಿಗೆ ಬರಲಿ. ಸರಿ ಅದನ್ನು ಕತೆ ಹಾಕು ಅಣ್ಣನುವೆ. ಅಲ್ಲಕನವ, ಅಣ್ಣಂಗೇನು ಬುದ್ಧಿ ಇಲ್ವಾ? ಹಾಂ, ನಾನು ಮದುವೆ ಮಾಡ್ಕೊಳ್ಳಿಲ್ಲ ಅಷ್ಟು ಕರೆ ನಾಚ್ಕಾಕಿ ಅಣ್ಣಂಗೆ. ಮದುವೆ ಮಾಡಬೇಕು, ನಾನು ಬಾಮಜನ್ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಓಡಾಡ್ದೆ, ಮಾಡ್ಕೊಳ್ಳಿಲ್ವಲ್ಲ. ಅದ್ರಲ್ಲೇ ಅರ್ಥ ಮಾಡ್ಕೋಬೇಕು ತಾನೆ. ತಿರ್ಗಾ ಯಾಕೆ ಅವ್ರು ಸವಾಸ ಮಾಡಿದ ನೀನು? ಇವನಿಗೂ ಮಾನ ಮರೋದಿಲ್ಲ. ಅವ್ನಿಗೆ ಮಾನ ಮರೋದಿದ್ರೆ ಈ ಈ ಥರ ಆಡ್ತಿದ್ದ ನೀವು. ನನ್ನ ತಂಗಿ ಮದುವೆ ಮಾಡ್ಕೊಳಕ್ಕೆ ಒಪ್ನಿಲ್ಲ, ಅವ್ನು ಕುಟ್ಟಿ ಏನು ಮಾತು ಅಂತಿದ್ದಿಲ್ವಾ? ಹೊಲ್ದ ಕರ್ಕೊಂಡು ಕರ್ಸ್ಕೊಂಡು ದುಡ್ಡು ಕೊಡಂಗ ನೋಡು ಎಷ್ಟು ಮಟ್ಕದೆ ಅಂತ. ಬರ್ಲಿ ಬರ್ಲಿ ಮನೆಗೆ ಬರ್ಲಿ, ಮಾಡ್ತೀನಿ ಅವನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.